ಇತಿಹಾಸದ ಪುಟಗಳನ್ನ ತಿರುವಿ ನೋಡಿದಾಗ ಶಿವಲೀಲಾಮೃತದಿಂದ ಆರಂಭಗೊಂಡಿರುವಂತ ಪುರಾಣಗಳು ಎಲ್ಲಿಯವರೆಗದಾವಂದ್ರ ಶರಣ ಚರಿತಾಮೃತದವರಿಗೆ ಹೋದಾವ. ಆ ಶರಣ ಚರಿತಾಮೃತದವರೆಗೂ ಅನಂತ ಪುರಾಣಗಳ ಆಗಿ ಹೋಗ್ಯಾವ. ಅದರೊಳಗ ಬ್ರಹ್ಮ ಪ್ರಚಲಿತವಾಗಿರತಕ್ಕಂಥ ಅಧ್ಯಾತ್ಮದ ಆಳವಾಗಿರುವಂತ ಅನೇಕ ಅಧ್ಯಾತ್ಮದ ವಿಚಾರವನ್ನ ಒಳಗೊಂಡಿರತಕ್ಕಂಥ ಏಕೈಕ್ಯ ಮಹಾಪುರಾಣ ಜಗತ್ತಿನೊಳಗೆ ಯಾವ್ದಾದ್ರಿದ್ರ ಅದು ದೇವಿ ಪುರಾಣ ಅನ್ನುವಂಥದ್ದನ್ನ ನಾವು ಯಾವತ್ತೂ ಮರಿಬಾರದು. ಈ ದೇವಿ ಪುರಾಣ ಎಷ್ಟು ದೊಡ್ಡದದ ಅನ್ನ ಕೇಳ್ತೀನಿ ಮಗ. ದೇವಿ ಪುರಾಣದೊಳಗ ಮೂರು ಖಂಡಗಳದಾವ. ಒಂದು ದೇವಿ ಪುರಾಣ, ದೇಹದ ಪುರಾಣ, ದೇಶದ ಪುರಾಣ. ದೇವಿ ಪುರಾಣದೊಳಗೇನದ ಅದು ದೇಹದೊಳಗದ, ಈ ದೇಹದೊಳಗೇನದ ಅದು ದೇಶದೊಳಗದ. ದೇವಿ ಪುರಾಣ, ದೇಹದ ಪುರಾಣ, ದೇಶದ ಪುರಾಣ, ಈ ಮೂರನ್ನ ಒಳಗೊಂಡಿರತಕ್ಕಂಥ ಮಹಾ ಪರಮ ಪವಿತ್ರವಾಗಿರುವಂತ ಪುರಾಣ ಅದು ದೇವಿ ಪುರಾಣ. ಈ ಪುರಾಣವನ್ನ ಈ ಪುರಾಣವನ್ನ ಯಾರು ಬರೆದ್ರು? ನಾವೆಲ್ಲರೂ ಸುಮ್ಮನೆ ದೇವಿ ಪುರಾಣ ದೇವಿ ಪುರಾಣ ಅನ್ನೋದಕ್ಕಿಂತ ಆ ದೇವಿ ಮ್ಯಾಗ ಭಕ್ತಿ ಇಟ್ಟುಕೊಂಡು ಈ ಪುರಾಣ ಬರೆದವರು ಯಾರು? ಸ್ವಾಮಿ, ಕರುನೂರ ಜಿಲ್ಲೆ ಆದೋನಿ ತಾಲೂಕ ಹಿರೇ ಹರಿವಾಣ ಅನ್ನುವಂತ ಗ್ರಾಮ. ಇವತ್ತ ಮೂಗುತಿ ಬಹಳ ಚಲೋ ಮಾಡಿರಬಹುದು, ಮೂಗು ಕೊಟ್ಟವನನ್ನು ಯಾವತ್ತೂ ಮರಿಬಾರ್ದು. ದೇವಿ ಪುರಾಣವನ್ನ ನಾವೆಲ್ಲರೂ ಇವತ್ತ ಓದುತ್ತೀವಿ, ಪಾರಾಯಣ ಮಾಡ್ತೀವಿ, ದೇವಿ ಚರಿತ್ರೆಯನ್ನ ಕೇಳ್ತೀವಿ ಅಂತಂದ್ರ ಅಂದು ದೇವಿ ಪ್ರತ್ಯಕ್ಷವಾಗಿ ಚಿದಾನಂದವಧೂತರಿಗೆ ಬರ್ಸಿದೆ ಇದ್ರ ನಾವೆಲ್ಲರೂ ದೇವಿ ಪುರಾಣ ಕೇಳಕ್ ಆಗ್ತಿದ್ದಿಲ್ಲ. ಆ ಪುರಾಣವನ್ನ ಬರೆದ ಪುಣ್ಯಾತ್ಮ ಕರುನೂರ ಜಿಲ್ಲೆ ಆದೋನಿ ತಾಲೂಕ ಹಿರೇ ಹರಿವಾಣ ಅನ್ನುವಂತ ಗ್ರಾಮ. ಆ ಹಿರೇ ಹರಿವಾಣ ಗ್ರಾಮದೊಳಗ ಬಡೆಗರ ಮಣಿತನದಲ್ಲಿ ಜನ್ಮವನ್ನ ತಾಳಿದಾವ ಚಿದಾನಂದ ಅವಧೂತರು. ಇವರ ಮೊದಲನೆಯ ನಾಮ ಜಕ್ಕಣ್ಣ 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 ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಿದ್ರು. ಆ ಜಕ್ಕಣ್ಣ ತಂದೆ ತಾಯಿಗಳು ತೀರಿಕೊಂಡಿರುವಂತ ಸಂದರ್ಭದೊಳಗ ಅಕ್ಕಳಾಗಿರುವಂತ ಬಸಮ್ಮನ ಆರೈಕೆ ಒಳಗ ಜಕ್ಕಣ್ಣನವರು ಬೆಳೀತಾರೆ. ಸ್ವಾಮಿ, ಯಾವಾಗ ಅಕ್ಕಳಾಗಿರತಕ್ಕಂಥ ಬಸಮ್ಮನ ಅಕ್ಕರೆ ಒಳಗ ಆ ಜಕ್ಕಣ್ಣನವರು ಬೆಳೀತಾರೆ. ಬೆಳೀತಾ ಬೆಳೀತಾ ಬೆಳೀತರಬೇಕಾದ್ರ, ಕಾಲವನ್ನ ಕಳಿಬೇಕಾದ್ರ, ಶಾಲಿಗೆ ಹೋಗಬೇಕಾದ್ರ, ಶಾಲಿ ಒಳಗ ದೈವಿ ಪುರುಷನಾಗಿರುವಂತ ಜಕ್ಕಣ್ಣ ಅಲ್ಲಿ ಅನೇಕ ವಸ್ತುಗಳನ್ನ, ಭೂತಾಗಲಿ ಚೇಳಾಗಲಿ ಹಾವಾಗಲಿ, ದೈವಿ ಪುರುಷನಾಗಿರುವಂತ ಆ ಜಕ್ಕಣ್ಣ ಶಾಲಿ ಒಳಗಿರುವಂತ ಎಲ್ಲ ಜನಗಳಿಗೆ ಶಿಕ್ಷಕರಿಗೆ ತೋರಿಸ್ಬೇಕಾದ್ರ ಎಲ್ಲರೂ ಬಂದು ಹೇಳ್ತಾರೆ, ಅಕ್ಕಳಾಗಿರುವಂತ ಬಸಮ್ಮಗ, ಬಸಮ್ಮ ತಂದೆ ತಾಯಿಗಳನ್ನ ಕಳೆದುಕೊಂಡಿರುವಂತ ನಿನ್ನ ತಮ್ಮ ಜಕ್ಕಣ್ಣ ಸಣ್ಣವನದ ಅಂತಂದ್ರ ಶಾಲಿ ಒಳಗ ಹರಿದು ಹೋಗುವಂತ ಹಾವ ಹಿಡಿತಾನ, ವಿಷಪೂರಿತವಾಗಿರುವಂತ ಚೇಳ ಮುಟ್ಟಿ ಕೈ ಒಳಗ ಆಡಿಸ್ತಾನ ಅಂತ ಅಷ್ಟೇ ಅಲ್ಲ, ಊರೊಳಗ ಉಡಾಳದಾನ ಅಂತ ತಿಳ್ಕೊಂಡು ಯಾವಾಗ ತಮ್ಮನಾಗಿರುವಂತ ಜಕ್ಕಣ್ಣನ ಆ ವಿಚಾರಧಾರೆಗಳನ್ನ ಅಕ್ಕಳಾಗಿರುವಂತ ಬಸಮ್ಮಗ ಹೇಳಿದರು. ಬಸಮ್ಮ ಮನಬೇಸತ್ತಾಗ್ತಾಳೆ. ಎಷ್ಟು ದಿನಗಳ ಕಾಲ ಇವನನ್ನ ಪ್ರೀತಿಯಿಂದ ಹೇಳೋದು, ಎಷ್ಟು ದಿನಗಳ ಕಾಲ ನಲ್ಮೆಯ ಮಾತುಗಳನ್ನು ಹೇಳೋದು ಅಂತ ತಿಳ್ಕೊಂಡು ತಮ್ಮನಾಗಿರುವಂತ ಜಕ್ಕಣ್ಣಗ ಅಕ್ಕ ಹೊಲಕ್ಕೆ ಹೋಗುವಂತ ಸಮಯದೊಳಗ ಮನಿಯೊಳಗ ಒಂದು ಕಂಬ, ಆ ಕಂಬಕ್ಕ ಜಕ್ಕಣ್ಣನವರನ್ನ ಕಟ್ಟುತ್ತಾಳೆ. ಕೈಗಳನ್ನ ಕಟ್ಟಿದಳು, ಕಾಲುಗಳನ್ನ ಕಟ್ಟಿದಳು, ಕಂಬಕ್ಕ ಕಟ್ಟಿ ಮನ್ಯಾಗ ಮಾಡಿರುವಂತ ಪ್ರಸಾದ ನೆಲುವಿನೊಳಗ ಇಟ್ಟು ತಾನ ಹೊಲಕ್ಕ ಹೋಗಿರುವಂತ ಸಂದರ್ಭದೊಳಗ ಒಂದು ದಿವಸ ಯಾವಾಗ ಕಟ್ಟಿ ಹೋಗಿದಳು, ಮಧ್ಯಾಹ್ನದ ಸಮಯ, ಜಕ್ಕಣ್ಣಗ ಹಸಿವಿ ಹಂಬಲ ಇರುವಂತ ಸಂದರ್ಭದೊಳಗ ಯಾವಾಗ ಜಕ್ಕಣ್ಣಗ ಹಸಿವೆಯಾಗಿತ್ತು, ಓರ್ವ ತಾಯಿ ಬರುತ್ತಾಳೆ. ಬಾಗಿಲ ಮುಚ್ಚಿತ್ತು, ಚಿಲಕ ಹಾಕಿತ್ತು. ಆ ಜಕ್ಕಣ್ಣಗ ಮನಿಯೊಳಗ ಅಕ್ಕ ಬಸಮ್ಮ ಕಟ್ಟಿ ಹೋಗಿದಳು, ನೆಲುವಿನ ಮ್ಯಾಗ ಪ್ರಸಾದ ಮಾಡಿ ಇಟ್ಟಿದಳು. ಓರ್ವ ಹೆಣ್ಣುಮಗಳು ಬಂದಾಳ, ತನ್ನಿಂದ ತಾನೇ ಬಾಗಿಲವನ್ನ ತೆಗೆದಾದ. ನೆಲುವಿನ ಮ್ಯಾಗಿರುವಂತ ಪ್ರಸಾದವನ್ನ ಆ ಜಕ್ಕಣ್ಣಗ ಹೊಡಿತುಂಬ ಉಣಿಸ್ಯಾಳ. ಉಣಿಸಿ ತನ್ನ ಪಾಲಿಗೆ ತಾವು ಹೋಗ್ಯಾಳ. ಇತ್ತ ಹೊಲ ಕೆಲಸಗಳನ್ನ ಮುಗಿಸಿ ಬಸಮ್ಮ ಮನೆಗೆ ಬರೋದ್ರು ನೋಡ್ತಾಳೆ, ಜಕ್ಕಣ್ಣ ಮನಿಯೊಳಗ ಇದ್ದ, ನೆಲುವಿನ ಮ್ಯಾಗಿರುವಂತ ಪ್ರಸಾದ ಕಡಿಮೆಯಾಗಿತ್ತು. ಅವಾಗ ಅಕ್ಕ ಬಸಮ್ಮ ಅಂತಾಳೆ, ಜಕ್ಕಣ್ಣ ಇಲ್ಲಿ ನೆಲುವಿನ ಮ್ಯಾಗಿಟ್ಟಿದ ಪ್ರಸಾದ ಕೈಕಾಲುಗಳ ಕಟ್ಟೀನಿ, ಇದು ಹೆಂಗ ಕಡಿಮೆ ಆಯ್ತು ಪ್ರಸಾದ ಅಂದಾಗ ಜಕ್ಕಣ್ಣಗೇನೋ ಗೊತ್ತಿಲ್ಲ. ಅಕ್ಕ ನೀನೇ ಬಂದು ನನಗ ಉಣಿಸಿ ಹೋಗಿದೆಲ್ಲ. ಕೋಪಾವಿಷ್ಟಳಾಗ್ತಾಳ, ಸಿಟ್ಟಿಗೆ ಬರ್ತಾಳ. ಎಲ್ಲರಿಗೂ ಸುಳ್ಳು ಹೇಳದಂಗ ನನಗೂ ಸುಳ್ಳು ಹೇಳ್ತಿ ಅಂತ ತಿಳ್ಕೊಂಡು ಕೈಯೊಳಗ ಕೋಲ ತಗೊಂಡು ಜಕ್ಕಣ್ಣಗೆ ಮನಬಂದ ರೀತಿ ಒಳಗ ಹೊಡಿಬೇಕಾದ್ರ ಅದೇ ದಾರಿ ಹಿಡಿದು ಓರ್ವ ಗುರುದೇವ ಬರುತ್ತಿದ್ದ. ಅಮ್ಮ, ನಿನ್ನ ತಮ್ಮನಾಗಿರುವಂತ ಜಕ್ಕಣ್ಣಗ ಹೊಡಿಬ್ಯಾಡ, ಆತ ಸಾಮಾನ್ಯನವನಲ್ಲ. ಕೈಕಾಲುಗಳನ್ನ ಕಟ್ಟಿದ್ರು ಸಹಿತ, ನೆಲುವಿನ ಮ್ಯಾಗ ಪ್ರಸಾದ ಇಟ್ಟರು ಸಹಿತ ಹೆಂಗ ಉಂಡಿ ಅಂತ ಕೇಳಿಯಲ್ಲ, ನಿನ್ನ ರೂಪದೊಳಗ ಕೈಲಾಸದೊಳಗಿರುವಂತ ಪಾರ್ವತಿ ದೇವಿನೇ ಬಂದು ನಿನ್ನ ತಮ್ಮನಾಗಿರುವಂತ ಜಕ್ಕಣ್ಣಗ ಉಣಿಬಡಿಸಿ ಹೋಗ್ಯಾಳನ್ನುವಂತ ಮಾತ ಹಿರಿಯನಾಗಿರುವಂಥ ಗುರುದೇವ ಹೇಳಿದಾಗ ಯಾಗ ಮಾಡುವುದು ಏನಿಲ್ಲ, ಆತನಿಂದ ಲೋಕ ಕಲ್ಯಾಣ ಆಗ್ತದ ಅಂತ ತಿಳ್ಕೊಂಡು ಗುರುವನ್ನ ಅರಸುತ್ತ ಗುರುವನ್ನ ಅರಸುತ್ತ ಎಲ್ಲಿಗೆ ಬರ್ತಾನೆ? ಹದಿನೆಂಟು ವರ್ಷದ ದವ ಇರುವಂತ ಜಕ್ಕಣ್ಣ ಮುಂದೆ ಮನೆಯನ್ನ ಬಿಟ್ಟು ಹಂಪೆಯ ಹತ್ತರ ಇರುವಂತ ಅಯೋಧ್ಯೆ ನಗರಕ್ಕೆ ಬರ್ತಾನೆ. ಆ ಅಯೋಧ್ಯ ನಗರದಲ್ಲಿ ಆ ಮಹಾಪುಣ್ಯ ಪುರುಷರಾಗಿರುವಂತ ಚಿದಾನಂದಾಖ್ಯ ಅನ್ನುವಂಥ ಗುರುಗಳ ಹತ್ತಿರ ಬಂದು ಗುರುಸೇವೆಯನ್ನ ಮಾಡ್ತಾನೆ. ಗುರುಸೇವೆಯನ್ನ ಮಾಡ್ತಾನೆ. ಎಷ್ಟೋ ಮಟ್ಟಿಗೆ ಮಾಡ್ದಂತಂದ್ರ ತ್ರಿಕರಣ ಪೂರ್ವಕವಾಗಿ ಆಪ್ತ ಅಂಗ ಸದ್ಭಾವನೆ ಮೂಲಕವಾಗಿ ಗುರುಸೇವೆಯನ್ನ ಮಾಡಿ ಗುರುವಿನ ಮನವನ್ನ ಗೆದ್ದ. ಗುರುಗಳು ಏನು ಪರೀಕ್ಷೆ ಒಳಗ ಹೇಳ್ತಾರ, ಯಾವ ಪರೀಕ್ಷೆ ಮಾಡ್ತಾರ, ಅದೆಲ್ಲವನ್ನ ಮಾಡಿದ ಬಳಿಕ ಮುಂದೆ ದೊಡ್ಡವನಾದಾಗ ಗುರು ಸೇವೆಯನ್ನ ಮಾಡಿ ಆತ ಯಾವಾಗ ಗುರುವಿನ ಮನಸ್ಸನ್ನ ಗೆದ್ದ. ಕಾರಣ ಅಂತಂದ್ರ ದೇವರಕ್ಕಿಂತಲೂ ಗುರುವಿನ ಮನಸ್ಸು ಗೆದಿಬೇಕು. ಮಡಿವಾಳಪ್ಪ ಹೇಳ್ತಾನ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯು ತನಕ ಬೇಡ ಅಂತಾನೆ ಮಡಿವಾಳಪ್ಪ. ಸೌಂಡ್.
ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವ ಮಾಡಿರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತನಕ ಬ್ಯಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವ ಮಾಡಿರುವುದು ಬಹುಪಾಡ. ಸಾಧು ಸತ್ಪುರುಷರ ಸೇವ ಮಾಡಿರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತನಕ ಬ್ಯಾಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬ್ಯಾಡ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬ್ಯಾಡ. ಹೀನ ಮನುಷ್ಯನ ಸ್ನೇಹವ ಮಾಡಿ, ಹೀನ ಮನುಷ್ಯನ ಸ್ನೇಹವ ಮಾಡಿ ನೀನು ಕೆಡಲಿ ಬ್ಯಾಡ, ನೀನು ಕೆಡಲಿ ಬ್ಯಾಡ. ಆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತನಕ ಬ್ಯಾಡ.
ಅಕ್ಕ ತಂಗಿಯರದು ಬಾಯಿಲೆ ಕರೆದು ಹೊಕ್ಕು ಬಳಸಲಿ ಬ್ಯಾಡ. ಅಕ್ಕ ತಂಗಿಯರದು ಬಾಯಿಲೆ ಕರೆದು ಹೊಕ್ಕು ಬಳಸಲಿ ಬ್ಯಾಡ. ನಿತ್ಯ ಕಾಲದಲ್ಲಿ ಅಶನವನುಂಡು, ನಿತ್ಯ ಕಾಲದಲ್ಲಿ ಅಶನವನುಂಡು ಹೊತ್ತುಗಳಿಯಲಿ ಬ್ಯಾಡ, ಹೊತ್ತುಗಳಿಯಲಿ ಬ್ಯಾಡ. ಆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತ್ತನಕ ಬ್ಯಾಡ. ಹಿರಿದಿಗೆ ಕಿರಿದು ಕಿರಿದಿಗೆ ಹಿರಿದು ಸರಿಯ ಮಾಡಲಿ ಬ್ಯಾಡ. ಹಿರಿದಿಗೆ ಕಿರಿದು ಕಿರಿದಿಗೆ ಹಿರಿದು ಸರಿಯ ಮಾಡಲಿ ಬ್ಯಾಡ. ಗುರು ಮಹಾಂತೇಶನ ಪಾದವ ಹಿಡಿದು, ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹು ಪಾಡ, ಇರುವುದು ಬಹು ಪಾಡ. ಆಹಾ ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತ್ತನಕ ಬ್ಯಾಡ. ಸಾಧು ಸತ್ಪುರುಷರ ಸೇವ ಮಾಡಿರುವುದು ಬಹುಪಾಡ, ಸಾಧು ಸತ್ಪುರುಷರ ಸೇವ ಮಾಡಿರುವುದು ಬಹುಪಾಡ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತ್ತನಕ ಬ್ಯಾಡ, ಸಾಯುತ್ತನಕ ಬ್ಯಾಡ, ಸಾಯುತ್ತನಕ ಬ್ಯಾಡ. ಅಂಬಾ ಭವಾನಿ ಮಾತಾ ಕಿ, ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ.
ಇವು ಸ್ವಲ್ಪ ಹೇ ಇವು ನೋಡಕ್ ಸಣ್ಣ ಕಂಡ್ರು ಸಹಿತ ಎಷ್ಟು ಬೆರಕಿರ್ತಾವ ಅಂತ ಹೇಳ್ತೀನಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ತಂದೆ ಮಗ ಇಬ್ಬರು ಕೂಡ್ಕೊಂಡು ಸಂತಿ ಒಳಗೆ ಹೊಂಟಿದ್ರು. ಎಲ್ಲಿಗೆ ಹೊಂಟಿರು? ನೀ ಯಾವಾಗ ಹೊಂಟಿದಿ? ತಂದೆ ಮಗ ಇಬ್ಬರು ಕೂಡಿಕೊಂಡು ಸಂತಿ ಒಳಗೆ ಹೋಗಬೇಕಾದ್ರ ನಮ್ಮ ಕಲ್ಯಾಣ ಕರ್ನಾಟಕ ಬಿಸಿಲು ಬಾಳ. ತಂದೆ ಮುಂದೆ ಮುಂದೆ ಹೋಗ್ತಿದ್ದ, ಮಗ ಹಿಂದಿಂದ ಹೋಗ್ತಿದ್ದ.
ಬಿಸಿಲಾಗ ಮಗ ನನ್ನ ಜೊತೆಗೆ ಹೊಂಟಾನ ಅಂತ ತಿಳ್ಕೊಂಡು ತಂದೆ ಏನು ಮಾಡ್ದಂದ್ರ ಮಗನ ಕೈಯಾಗ ಒಂದು ಐಸ್ ಕ್ರೀಮ್ ಇಸ್ಕೊಟ್ಟು, ಏ ತಮ್ಮ ಬಿಸಿಲು ಭಾಳ ಅದ, ಐಸ್ ಕ್ರೀಮ್ ತಿನ್ಕೋತ ಬಾ ಅಂತ ತಿಳ್ಕೊಂಡು ಯಾವಾಗ ಚಕೋಬಾರ್ ಐಸ್ ಕ್ರೀಮ್ ಮಗನ ಕೈಯಾಗ ಇಸ್ಕೊಟ್ಟ, ಅದು ಕವರ್ನೊಳಗಿರುವಂತ ಐಸ್ ಕ್ರೀಮ್ ಹುಡುಗ ತೆಗದಾನ, ಒಂದು ಸಾರಿ ಚೀಪ್ಯಾನ, ಇನ್ನೊಂದು ಸಾರಿ ಐಸ್ ಕ್ರೀಮ್ ಚೀಪಬೇಕು ಅನ್ನಾರ್ದಾಗ ಕೈ ಜಾರಿ ಐಸ್ ಕ್ರೀಮ್ ಗಟ್ರದೊಳಗ ಬಿತ್ತು. ಯಾವಾಗ ಕೈ ಜಾರಿ ಐಸ್ ಕ್ರೀಮ್ ಗಟ್ರದೊಳಗೆ ಬಿತ್ತು, ಎಂಟು ಹತ್ತು ವರ್ಷದ ಹುಡುಗ ಐಸ್ ಕ್ರೀಮ್ ಮ್ಯಾಗ ಬಾಳ ಹಂಬಲ, ಆ ಗಟ್ರದೊಳಗೆ ಬಿದ್ದಿರುವಂತ ಐಸ್ ಕ್ರೀಮ್ ಹಿಂಗ ಬಗ್ಗಿ ತಗೋಬೇಕಾದ್ರ ಅವ್ರ ಪಪ್ಪ ಹೇಳಿದ್ನಂತ, ಏಯ್ ತಮ್ಮ ಈ ಐಸ್ ಕ್ರೀಮ್ ಹೊಲ್ಸಾಗಿ ಅದ, ಇದು ತಗೋಬೇಡ, ಮತ್ತೊಂದು ಐಸ್ ಕ್ರೀಮ್ ತಂದ್ರೆ ಆಯ್ತು ಅಂತ ತಿಳ್ಕೊಂಡು. ಈ ಮಾತ ಎಂಟು ಹತ್ತು ವರ್ಷದ ಹುಡುಗನ ಮ್ಯಾಗ ಬಾಳ ಪರಿಣಾಮ ಬೀರುತ್ತು. ಮುಂದೊಂದು ಹದಿನೈದು ದಿವಸ ಆದ ಬಳಿಕ ಅವ್ರ ಪಪ್ಪ ಅವ್ರ ಮಮ್ಮಿ ಈ ಎಂಟು ಹತ್ತು ವರ್ಷದ ಹುಡುಗ ಅದೇ ಸಂತಿ ಒಳಗ ಗಟ್ರದ ಅಂಡಿ ಮ್ಯಾಗ ಪಪ್ಪ ಮುಂದೆ ಮುಂದೆ ಹೋಗ್ತಿದ್ದ, ಮಮ್ಮಿ ಹಿಂದಿಂದ ಹೋಗ್ತಿದ್ದಳು. ಎಂಟು ಹತ್ತು ವರ್ಷದ ಹುಡುಗ ಪೂರ ಹಿಂದೆ ಹೋಗ್ತಿದ್ದ. ಪಪ್ಪ ಮುಂದೆ ಮುಂದೆ ಹೋಗ್ಬೇಕಾದ್ರ ಮಮ್ಮಿ ಹಿಂದಿಂದ ಹೋಗ್ಬೇಕಾದ್ರ ಕಾಲೊಳಗೆ ಯಾವಾಗ ಮಮ್ಮಿಗೆ ಸೀರಿ ತಾಕ್ತು, ಎಡಿವಿ ಘಟ್ಟದೊಳಗೆ ಬಿದ್ದಳು. ಅವ ಮುಂದ್ ಹೋಗವ ಏನು ಮಾಡ್ದ, ನನ್ನ ಹೆಣತಿ ಘಟ್ಟದೊಳಗೆ ಬಿದ್ದಾಳ ಅಂತ ತಿಳ್ಕೊಂಡು ಹೆಣತಿ ಕೈ ಹಿಡಿದು ಹಿಂಗ ಮ್ಯಾಕ್ ಎತ್ತಬೇಕಾದ್ರ ಎಂಟು ವರ್ಷದ ಹುಡುಗ ಅಂತಾನ, ಏ ಪಪ್ಪ ಈ ಮಮ್ಮಿ ಹೊಲಸಗಳು ತಗೋಬೇಡ, ಮತ್ತೊಂದು ಮಮ್ಮಿ ತಂದ್ರಾಯ್ತು ಅಂದ ಮಗ ಅವ. ಕಾರಣ ಏನು ಅಂದ್ರ, ನೀವು ಏನ್ರಿ ಹಾಡ್ರಿ ಏನರೇ ಹೇಳ್ರಿ, ನಾವು ಬಂದೀವಿ ಒಂದಿಷ್ಟು ಟೈಮ್ ಪಾಸ್ ಟೈಮ್ ಪಾಸ್ ಮಾಡುವಂತ ವೇದಿಕೆ ಎಲ್ಲ ಬೇಕಾದಷ್ಟು ಜಾಗ ಅದ. ಅನುಭವದ ಗೀತೆ ಹಾಡಿದರು. ಬಾಳ ದೂರಿನವನಲ್ಲ, ಇಲ್ಲೇ ಮೂರ್ನಾಲ್ಕು ಕಿಲೋಮೀಟರ್ ಕಡುಕೋಳವನ್ನ ಭೂಕೈಲಾಸವನ್ನ ಮಾಡಿದ ಗುಡ್ಡದ ಮಹಂತ ಶಿವಯೋಗಿಯ ಕರುಣೆಯ ಕಂದ ಮಹಂತ ಶಿವಯೋಗಿಯನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿರುವಂತ ಮಡಿವಾಳಪ್ಪ ಹೇಳುತ್ತಾನ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯುತನಕ ಬೇಡ. ದೇವಿಯ ಪುರಾಣವನ್ನು ಬರೆದಿರ್ತಕ್ಕಂಥ ಚಿದಾನಂದ ಅವಧೂತರು ಚಿದಾನಂದಾಖ್ಯ ಗುರುವಿನ ಹತ್ರ ಬಂದಾಗ ಸೇವೆಯನ್ನು ಮಾಡಬೇಕಾದ್ರ ಜಕ್ಕಣ್ಣ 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 ಅಂತ ಹೆಸರಿತ್ತು. ಗುರು ಅನೇಕ ಬಾರಿ ಜಕ್ಕಣ್ಣಗ ಪರೋಕ್ಷ ಮಾಡದ. ಗುರು ಮುಟ್ಟಿ ಗುರು ಆಗ್ಬೇಕಾಗಿತ್ತು ಅಂದ್ರ, ಗುರುವಿನ ಕೃಪೆ ಪಡ್ಕೊಳ್ಬೇಕಾಗಿತ್ತು ಅಂದ್ರ ಗುರು ಬಹಳ ಸರಿ ಪರೋಕ್ಷ ಮಾಡ್ತಾನೆ. ಬಸವಣ್ಣನಕ್ಕಿಂತ ಮೊದಲು ಆಗಿ ಹೋಗಿರುವಂತ ದೇವರ ದಾಸಿಮಯ್ಯ ಬರೀತಾನೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವನ ಆ ಕೆಂಡದುಂಗಿದಂತೆ ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದೊಡೆ ಆತನ ದೇಹವೆಲ್ಲ ಸರ್ವಾಂಗಲಿಂಗಮಯ ಕಾಣ ರಾಮನಾಥ ಅನ್ನುವಂತ ರೀತಿ ಒಳಗ ಗುರು ಚಿದಾನಂದಾಖ್ಯ ಗುರುಗಳು ಜಕ್ಕಣ್ಣನವರನ್ನ ಅನೇಕ ಬಾರಿ ಕತ್ತಲದ ಕೋಣಿ ಒಳಗ, ಕತ್ತಲದ ಗವಿ ಒಳಗಿರುವಂತ ಹಸಿದ ಹುಲಿಯನ್ನ ತೆಗೆದುಕೊಂಡು ಬಾ ಅಂತ ತಿಳ್ಕೊಂಡು ಚಿದಾನಂದಾಖ್ಯ ಗುರುಗಳು ಜಕ್ಕಣ್ಣನಿಗೆ ಹೇಳಿದಾಗ, ಆಯ್ತು ಗುರುದೇವ ಅಂದ. ಹಸಿದ ಹುಲಿಯನ್ನ ಕುರಿಯಂತೆ ಎಳೆ ತಂದಾವ ಚಿದಾನಂದವಧೂತ ದೇವಿಯ ಪುರಾಣವನ್ನ ಬರದ ಜಕ್ಕಣ್ಣ. ಏ ಜಕ್ಕಣ್ಣ, ಗುರುವಿನ ಮ್ಯಾಗ ಎಷ್ಟು ಭಕ್ತಿ ಇಟ್ಟಿದಿ ನೋಡು, ಗಿಡದ ಮ್ಯಾಗಿಂದ ಹಾರು ಅಂದ್ರೆ ತಡಮಾಡದೆ ಹಾರಿದ, ಗುರುವಾಕ್ಯೆಯನ್ನ ಪರಿಪಾಲಿಸದ. ಅವಾಗ ಚಿದಾನಂದ ಅವಧೂತರಿಗೆ ಅಂತಾರೆ, ಇಲ್ಲಿವರೆಗೂ ನೀವು ಜಕ್ಕಣ್ಣ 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 ಆಗಿದ್ದಿ, ಇನ್ನು ಮುಂದ ಚಿದಾನಂದವಧೂತನಾಗಿ ಲೋಕ ಸಂಚಾರವನ್ನ ಮಾಡುವಂತ ತಿಳ್ಕೊಂಡು ಯಾವಾಗ ಹೇಳಿ ಹರಿಸಿದರು, ಆಶೀರ್ವಾದವನ್ನ ಮಾಡಿದರು. ಲೋಕ ಸಂಚಾರವನ್ನ ಮಾಡಿ ಗುರುವಿನಡಿಗೆ ಬರುವುದರೊಳಗಾಗಿ ಚಿದಾನಂದಾಖ್ಯ ಗುರುಗಳು ಶಿವನೊಳಗ ಬೆರೀತಿದರು, ಶಿವೈಕ್ಯರಾಗಿದ್ದರು. ಲಿಂಗದೊಳಗ ಬೆರೆತ ಗುರುವಿನನ್ನ ನೋಡಿ ಧಾರಾಕಾರವಾಗಿ ಕಣ್ಣೀರ ಸುರಿಸಿದ ಚಿದಾನಂದಾಖ್ಯ ಗುರುವಿನ ಶಿಷ್ಯ ದೇವಿಯ ಪುರಾಣ ಬರದ ಚಿದಾನಂದವಧೂತರು. ಹೇಗ ಮಾಡುವುದು ಅಂತ ತಿಳ್ಕೊಂಡು ಗುರುವಿನ ದರ್ಶನವನ್ನ ಮಾಡಿ ಸಂಚಾರವನ್ನ ಮಾಡುತ್ತಾ ಮಾಡುತ್ತಾ ಚಿದಾನಂದವಧೂತರು ಎಲ್ಲಿಗೆ ಬರ್ತಾರೆ? ಸಿದ್ಧ ಪರ್ವತಕ್ಕೆ ಬರ್ತಾರೆ. ಯಾವಾಗ ಸಿದ್ಧ ಪರ್ವತಕ್ಕೆ ಬಂದರು, ಬೃಹದಾಕಾರದಾಗಿರುವಂತ ಬೆಟ್ಟ, ಅನ್ನ ಇಲ್ಲ, ನೀರಿಲ್ಲ, ಹಸಿವೆಯನ್ನ ತೊರೆದ ಎಲ್ಲವನ್ನ ತೊರೆದಿರ್ತಕ್ಕಂಥ ಚಿದಾನಂದವಧೂತರು ಸಿದ್ಧ ಪರ್ವತ ಬೆಟ್ಟದ ಮ್ಯಾಗ ಕುಳಿತು ಗುರುವಿನ ಧ್ಯಾನವನ್ನ ಮಾಡುತ್ತಿರುವಂತಹ ಸಂದರ್ಭದೊಳಗ ಎಲ್ಲೋ ಇರುವಂತ ವಿಪರೀತವಾಗಿರುವಂತ ಬಿರುಗಾಳಿ ಬೀಸ್ತದ. ಯಾವಾಗ ಬಿರುಗಾಳಿಯನ್ನ ಬೀಸ್ತಿತ್ತು, ಕಲ್ಲು ಬಂಡಿಯ ಮ್ಯಾಗ ಕುಂತು ಧ್ಯಾನಸ್ಥನಾಗಿರುವಂತ ಚಿದಾನಂದ ಅವಧೂತರು ಯಾವಾಗ ಕಲ್ಲು ಬಂಡಿಯ ಮ್ಯಾಗಿಂದ ಕೆಳಗೆ ಬೀಳುತ್ತಿದ್ರು, ಆ ಸಮಯದೊಳಗ ಜಗನ್ಮಾತೆಯಾಗಿರುವಂತ ಪಾರ್ವತಿ ಪ್ರತ್ಯಕ್ಷವಾಗಿ ಚಿದಾನಂದ ಅವಧೂತರನ್ನ ತನ್ನ ತೊಡೆಯ ಮ್ಯಾಗ ಮಲಗಿಸಿಕೊಂಡಿದ್ದಳು ಅನ್ನುವಂಥದನ್ನ ನಾವೆಲ್ಲ ಕೇಳ್ತೀವಿ. ತಾಯಿ ಪ್ರತ್ಯಕ್ಷವಾಗಿ ನನ್ನ ಪುರಾಣವನ್ನ ಬರಿ ಅಂತ ತಿಳ್ಕೊಂಡು ಬರೆಸಿರ್ತಕ್ಕಂಥ ಪುರಾಣ ಇದು ದೇವಿ ಪುರಾಣ. ಚಿದಾನಂದ ಅವಧೂತರ ಪೀಠಿಗೆ ಸಂಧಿ ಒಳಗ ಏನು ಹೇಳ್ತಾರೆ, ಒಂದೇ ಸಂಧಿಯ ಒಳಗೆ ಏನು ಹೇಳ್ತಾರೆ ಅನ್ನುವಂಥದನ್ನ ಪುರಾಣ ಓದಿದ ತಕ್ಷಣ ನಾವೆಲ್ಲರೂ ಆಲಿಸೋಣ.
ಶ್ರೀದೇವಿ ಪುರಾಣ ಪ್ರಾರಂಭೇ ಬ್ರಹ್ಮ ಹರಿ ರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ಬ್ರಹ್ಮ ನಿರ್ಮಳ ದೇವಿಯನು ಭಜಿಸಿದರು ನಿಷ್ಠೆಯಲಿ.
ಸೂತ ಪುರಾಣಿಕಗೆ ಬಹುವಿಖ್ಯಾತ ಶೌನಕರಾರ್ಯ ಮಹಸಂ ಪ್ರೀತಿ ಪಾವನ ಕಥೆಯ ಹೇಳೆಂದೆನಲು ನಸುನಗುತ್ತಾ ಓತು ಹೇಳಿದ ನಾಗ ಹರುಷದ ಸೇತಿ ನಿಲ್ದಲಿ ದೇವಿ ಚರಿತವ ಭೂತಳಕ್ಕಿರಿದಾಗ ಪಾರ್ವತಿ ದೇವಿ ಮಹಿಮೆಯನು. ಕೇಳಿರೈ ಶೌನಕರೆ ಶಿವನೇ ಹೇಳಿಹುದ ನಂದೀಶಗಾಗಲೇ ಹೇಳುವೆನು ನಿಮಗೀಗ ಕರ್ಣ ಮೃತವದಾಗಿಹುದು. ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಹುದು ಸಂಪತ್ತು ಸಂತತಿ ಯಾಲಯದಲಹುದನು ನಿಮಗೆಯು ಹೇಳುವೆ ಕೇಳೆಂದ. ಎಸೆದುದೈ ಶಿವಪುರವ ಬಹಳ ಶಶಿಯು ಕಾಂತದ ಶಿಲೆಗಳಿಂದಲೇ ಅಸಮ ಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲಿ ಕೊಳದೊಳ್ ಬಸಿವ ನೀರೂಟಿಗಳ ತೃಣಗಳ ಕೆಸರುಗಳ ಹಾಂಸೆಗಳಲ್ಲಿ ದೆಸೆದಿತ್ತು ರಜತಾದ್ರಿ. ಹೇಳುವೆನು ನಿಮ ನಿಮಮ ಶಿವಪುರ ಏನು ಹೇಳುವೆ ನಮಮ ಶಿವಪುರ ದಾನಿ ದಾನವ ಸೌಂದರ್ಯ ಕಾಡಾನೆಗಳು ಕಾಡ್ಕೋಣ ಕಾಡ ಕಳಿನ ಸಂದಣಿಯು. ಜ್ಞಾನಿಗಳ ಆಶ್ರಮದಿ ಬ್ರಹ್ಮ ಜ್ಞಾನ ಮಾಡುವ ಋಷಿ ಸಮೂಹದ ಸ್ನಾನ ಮೌನ ಜಪಗಳಿಂದೆಸೆದಿತ್ತು ರಜತಾದ್ರಿ. ಬೆಕ್ಕು ಇಲಿ ಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉರುಗಳು ಇಕ್ಕೆಲದಲಾಡುವವು ನರಿಶಶಕಾದಿ ತೋಳಗಳು. ಹಕ್ಕೆಯಲ್ಲಿಹ ಕರಡಿ ಶೂಕರ ಸೊಕ್ಕಿನಿಂದಿಹ ಹರಿಶರಬಗಳು ಮುಕ್ಕುರುಕ್ಕಿಯ ಮೃಗಗಳಿ ದೆಸೆದಿತ್ತು ರಜತಾದ್ರಿ. ತಾಳ ತೆಂಗು ಕಪಿತ್ತ ಪನಸರು ತಾಳ ನೆಲ್ಲಿ ಖಜೂರ ನಿಂಬಿತ ಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯು ತೂಳುತಿಹ ಚೂತಗ ಮಕ್ರಮುರಸ ದಾಳೆಗಳು ನಭ ಕಡನೆ ಎಡಬಲ ಬಾಳೆ ತೂಪುಗಳಿಂದು ಲಂದೆಸೆದಿತ್ತು ರಜತಾದ್ರಿ. ಮರ ಮರಕೆಯರ ಗುತಿಹ ಮರ್ಕಟ ಕಿರಿವ ಹಲ್ಗಳ ಸಿಂಗಳೀಕದ ಭರದ ಕುಪ್ಪಳಿಕೆಗಳ ಮುಸುವದ ಕೋಕಿಲೆಯ ಸ್ವರದ ಹರಿಹರಿದು ಕೂಡುತಿಯ ಸುಖ ಗಗದಿರವುಗಳು ನವಿಲಾಟಗಳ ಪರಿ ಪರಿಯ ಶೃಂಗಾರಂಗಳ ದೆಸೆದಿತ್ತು ರಜತಾದ್ರಿ. ಮರೆದವಲ್ಲಿಯ ಮೃಗಗಳೈವರ ಶಿರಿದು ವ್ಯಾಘ್ರದ ಹಿಂಡಿನೊಳಗು ವಿರುತಿಹವು ಮಾರ್ಜಲದ ಮೇಲೆಯು ಮೂಷಕವು ಬಿದ್ದು ಹೊರಳುವವು ಮುಂಗುಲಿಯ ಸರ್ಪನೊಳುರುತಿಹವು ಗೆಳೆತನದ ವೈರವ ನರೆಸಲಿಕೆ ಇಲ್ಲೆನೆಸಿ ತಾನೆಸೆದಿತ್ತು ರಜತಾದ್ರಿ.
ಅಂಬಾ ಭವಾನಿ ಮಾತಾ ಕಿ, ತುಳಜಾ ಭವಾನಿ ಮಾತಾ ಕಿ.
ಹಿಂದೊಮ್ಮೆ ನೈಮಿಷ್ಯ ಅರಣ್ಯದೊಳಗ ವಾಸವನ್ನ ಮಾಡಿದ ಅನೇಕ ಋಷಿಪುಂಗವರು. ಯಾವಾಗ ಅನೇಕ ಋಷಿಪುಂಗವರ ಮಧ್ಯದೊಳಗ ಶೌನಿಕರೆಂಬ ಋಷಿಗಳು ಸೂತ ಪುರಾಣಿಕರನ್ನುವಂಥವರಿಗೆ ಒಂದು ಮಾತು ಅಂತಾರೆ, ದೇವಾ, ನಾವೆಲ್ಲ ಈ ಭವ್ಯವಾಗಿರ್ತಕ್ಕಂಥ ನೈಮಿಷ್ಯರಣ್ಯದೊಳಗ ವಾಸವನ್ನ ಮಾಡೀವಿ, ನಮಗ ಒಂದು ಒಳಿತಾದ ಪುಣ್ಯ ಚರಿತ್ರೆಯನ್ನ ಹೇಳುವಂತ ತಿಳ್ಕೊಂಡು ಶೌನಿಕಾದಿ ಮುನಿಗಳು ಸೂತ ಪುರಾಣಿಕರಿಗೆ ಕೇಳುವಂತ ಸಮಯದೊಳಗ ಅವಾಗ ಸೂತ ಪುರಾಣಿಕರು ದೇವಿಯ ಮಹಾತ್ಮೆಯನ್ನ ಹೇಳ್ತಾ ಇದ್ದಾರೆ. ಯಾವಾಗ ದೇವಿ ಮಹಾತ್ಮೆಯನ್ನ ಹೇಳ್ತಿದ್ರು ಅವಾಗ ಸೂತ ಪುರಾಣಿಕರು ಶೌನಿಕಾದಿ ಮುನಿಗಳಿಗೆ ಹೇಳ್ತಾರೆ, ಈ ದೇವಿಯ ಚರಿತ್ರೆಯನ್ನ ನಾ ಏನು ನಿಮಗೆ ಹೇಳಕತ್ತೀನಲ್ಲ, ನನಕ್ಕಿಂತಲೂ ಮೊದಲ ಶಿವನ ವಾಹನವಾಗಿರತಕ್ಕಂಥ ನಂದೀಶನನ್ನ ಮೊದಲು ಮಾಡಿಕೊಂಡು ದೇವಾನುದೇವತೆಗಳಿಗೆ ದೇವಿಯ ಚರಿತ್ರೆಯನ್ನ ಹೇಳಿದವ ಪರಮಾತ್ಮ ಅಂತ ತಿಳ್ಕೊಂಡು ಯಾವಾಗ ಸೂತ ಪುರಾಣಿಕರು ಶೌನಿಕಾದಿ ಮುನಿಗಳಿಗೆ ಹೇಳಿದರು, ಅದನ್ನೇ ತಾವು ಹೇಳಬೇಕಂತ ತಿಳ್ಕೊಂಡು ಭಕ್ತಿಯಿಂದ ಕೇಳುತ್ತಿರಬೇಕಾದ್ರ ಕೈಲಾಸದ ವರ್ಣನೆಯನ್ನ ಮಾಡ್ತಾರೆ. ಕೈಲಾಸ ಸಾಮಾನ್ಯವಾಗಿರುವಂಥದ್ದಲ್ಲ. ಶಿವಪುರ ಅನ್ನುವಂಥದ್ದು ಚಂದ್ರಕಾಂತಿ ಶಿಲೆಗಳಿಂದ ಒಪ್ಪುತ್ತಿತ್ತು. ಒಳ್ಳೆಯ ಪರ್ವತ, ಬೆಳ್ಳಿಯ ಪರ್ವತದಿಂದ ಒಪ್ಪುತ್ತಿರುವಂತ ಸಂದರ್ಭದೊಳಗ ಆ ಒಂದು ಶಿವಪುರದೊಳಗ ಸೌಂದರ್ಯವನ್ನ ಎಷ್ಟೆಂದು ವರ್ಣಿಸಲು ಸಾಧ್ಯ. ಕಾಡಾನೆಗಳಿಂದ, ಕಾಡುಕೋಣಗಳಿಂದ, ಕಾಡಾಕಳಗಳಿಂದ ಅನೇಕ ಪಶುಪಕ್ಷಿ ಪ್ರಾಣಿಗಳು ಸಹಿತ ಕೈಲಾಸದೊಳಗಿರುವಂತ ಸಂದರ್ಭದೊಳಗ ಆನೆಯದ, ಒಂಟಿಯದ, ಹಾವದ, ಸಿಂಹದ, ಮಲದ, ಮುಂಗುಶಿಯದ, ಒಂದ ಎರಡ ಅನೇಕ ಜೀವ ಚರಚರ ಪ್ರಾಣಿಗಳು ಸಹಿತ ಕೈಲಾಸದೊಳಗ ಇರುತ್ತಿರುವಂತ ಸಂದರ್ಭ. ಅಲ್ಲಿ ವೈರತ್ವವನ್ನ ಮರೆತು ಶಿವನ ಒಡ್ಡೋಲಗದೊಳಗ ಅನೇಕ ಪ್ರಾಣಿಗಳು ಇರುತ್ತಿರುವಂತ ಸನ್ನಿವೇಶದೊಳಗ ಜ್ಞಾನಿಗಳ ಆಶ್ರಮ, ಧ್ಯಾನ ಮಾಡುವ ಋಷಿಪುಂಗವರು ಬೆಳ್ಳಿಯ ಸಿಂಹಾಸನದೊಳಗ, ಬೆಳ್ಳಿಯ ಸಿಂಹಾಸನದ ಮ್ಯಾಗ ಶಿವನು ವಿರಾಜಮಾನನಾಗಿರುವಂತ ಸಂದರ್ಭದೊಳಗ ದೇವಾನುದೇವತೆಗಳು, ಅಷ್ಟದಿಕ್ಪಾಲಕರು, ಹರಿಹರ ಬ್ರಹ್ಮಾದಿಗಳು ಇವರೆಲ್ಲರಿಂದ ಒಡಗೂಡಿರುವಂತ ಕೈಲಾಸ. ಸ್ವಾಮಿ, ಮೂವತ್ಮೂರು ಕೋಟಿ ದೇವಾನುದೇವತೆಗಳದಾರ, ಅಷ್ಟದಿಕ್ಪಾಲಕರದಾರ, ಪಂಚಗಣಾಧೀಶ್ವರರದಾರ. ವೈರತ್ವವನ್ನ ಮರೆತು ಅಲ್ಲಿ ಅನೇಕ ರೀತಿಯ ಪಶುಪಕ್ಷಿ ಪ್ರಾಣಿಗಳದಾವ, ಅನೇಕ ಕಲ್ಲು ಬಂಡೆಗಳು ಅನೇಕ ರೀತಿಯಿಂದ ಶಿವನ ಒಡ್ಡೋಲಗದೊಳಗಿರುತ್ತಿರುವಂತ ಸಂದರ್ಭದೊಳಗ ನಂದಿ, ಭೃಂಗಿ, ನಾರದ, ಷಣ್ಮುಖ, ವೀರಭದ್ರ ಇವರೆಲ್ಲರಿಂದ ಒಡಗೂಡಿರುವಂತ ಕೈಲಾಸ. ಸ್ವಾಮಿ, ನಂದಿ ಮದ್ದಳಿಯನ್ನ ಬಾರಿಸ್ತಿದ್ದ, ಭೃಂಗಿ ನಾಟ್ಯವನ್ನ ಮಾಡ್ತಿದ್ದ. ಮೂವತ್ಮೂರು ಕೋಟಿ ದೇವಾನುದೇವತೆಗಳು ಕೈ ಒಳಗ ಪುಷ್ಪವನ್ನ ಹಿಡಿದು ಜಗದೊಡೆಯನ ಮೇಲೆ ಹಾಕಬೇಕು ಅಂತ ತಿಳ್ಕೊಂಡು ನಿರ್ಧಾರವನ್ನ ಮಾಡಿರುವಂತ ಸಂದರ್ಭದೊಳಗ ತುಂಬಿದ ಸಭೆಯೊಳಗ ಶಿವನ ಮಡದಿಯಾಗಿರುವಂತ ಪಾರ್ವತಿ ಬರುತ್ತಾಳೆ. ಏನಂತ?
ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ಜಯ ಮೃತ್ಯುಂಜಯ ಮಹಾದೇವ ಮಹೇಶ್ವರ ಮಂಗಲ ಶುಭ ಚರಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ಜಯ ಮೃತ್ಯುಂಜಯ ಮಹಾದೇವ ಮಹೇಶ್ವರ ಮಂಗಲ ಶುಭ ಚರಣ. ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ. ನಟನ ಮನೋಹರ ನೀಲಕಂಠನೆ, ನೀ ನಟನ ಮನೋಹರ ನೀಲಕಂಠನೆ, ನೀರಜದಳ ನಯನ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಪಾಯಿ ಪರಾತ್ಪರ ಪಾಯಿ ಕೃಪಾಕರ ಪರಶಿವ ಶಶಿಧರ ಸಾಯಿ ಶಿವ, ಜಯ ಪರಮೇಶ್ವರ ಜಯ ಜಗದೀಶ್ವರ ಸ್ಮರ ಹರ ಶುಭಕರ ಸಾಯಿ ಶಿವ. ನಿತ್ಯ ನಿರಂಜನ ನಿರ್ಮಲನೆ, ನೀ ನಿತ್ಯ ನಿರಂಜನ ನಿರ್ಮಲನೆ, ತೋರಿಸು ನೀ ಕರುಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ಜಯ ಮೃತ್ಯುಂಜಯ ಮಹಾದೇವ ಮಹೇಶ್ವರ ಮಂಗಲ ಶುಭ ಚರಣ. ಶಿಷ್ಟ ಶುಭಂಕರ ದುಷ್ಟ ಭಯಕರ ಚರ್ಮಾಂಬರಧರ ಸಾಯಿ ಶಿವ, ಪರಮ ಕೃಪಾಳು ದೀನ ದಯಾಳು ಪಾರ್ವತಿ ರಮಣನೆ ಸಾಯಿ ಶಿವ. ಈಶ ಮಹೇಶ ಪಣೇಶ ಶಿವ ಸಾಯಿ ಈಶ ಮಹೇಶ ಪಣೇಶ ಶಿವ, ಸುರಮುನಿನುತ ಚರಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ಜಯ ಮೃತ್ಯುಂಜಯ ಮಹಾದೇವ ಮಹೇಶ್ವರ ಮಂಗಲ ಶುಭ ಚರಣ.
ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಟನ ಮನೋಹರ ನೀಲಕಂಠನೆ, ನೀ ನಟನ ಮನೋಹರ ನೀಲಕಂಠನೆ, ನೀರಜದಳ ನಯನ, ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ನೀ ಗಿರಿಜಾ ಮನೋರಮಣ, ನೀ ಗಿರಿಜಾ ಮನೋರಮಣ.